ನಿಂತಿದ್ರು, ಒಬ್ಬನ ಮಾತಾಡೋಕೆ ನಿಲ್ಸಿದ್ದು ಇಲ್ಲಿ ಬರ್ತಾ ದಾರಿಯಲ್ಲಿ ಕೇಳಿ ಅಮ್ಜದ್ಗೆ, ಅಲ್ಲೇ ಒಂದು ಸಾವಿರ ಜನ ಬಂದ್ಬಿಟ್ರು. ಹಂಗೆ ಜನಗಳು ಹೃದಯ ಜಮೀರ್ ಅಹಮದ್ ಖಾನ್.
ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹಾರಿರುವಂತದ್ದು ಏನ್ ಸರ್ ವಿಶೇಷ ಅಂತ?
ಈಗ ಸತೀಶ್ ಜಾರಕಿಹೊಳಿ ಆವಾಗ ಅವಾಗ ದಿಲ್ಲಿಗೆ ಹೋಗಿ ದಿಲ್ಲಿಗೆ ಹೋಗ್ತಾ ಇರ್ತಾರೆ. ಏನು ಹೊಸ್ದಾಗೇನಿಲ್ಲ, ಏನೋ ಹೊಸ್ದಾಗಿ ಹೋಗಿದ್ದಾರಾ? ಹೋದ ತಿಂಗಳೂ ಹೋಗಿದ್ವು, ಅದಕ್ಕಿಂತ ಮುಂಚೆನೂ ಹೋಗಿದ್ವು. ಭಾಳ ಸತಿ ಅವ್ರು ದಿಲ್ಲಿಗೆ ಹೋಗಿ ಅವ್ರ ವ್ಯವಹಾರನೂ ಇರ್ತದೆ, ಅವ್ರ ಸಂಬಂಧಪಟ್ಟ ಇಲಾಖೆ ಕೆಲಸನೂ ಇರ್ತದೆ, ಹಂಗಾಗಿ ಹೋಗಿರ್ಬೋದು. ಅದಕ್ಕೇನು ಇಟ್ಕೊಳ್ಳೋದು ಏನು ಬೇಕಾಗಿಲ್ಲ.
ಅಲ್ಲಲ್ಲ ಸರ್, ಯಾಕಂದ್ರೆ ಚರ್ಚೆ ಆಗ್ತಿರೋದು ಏನಂತಂದ್ರೆ ದಲಿತ ಸಿ ಎಂ ಚರ್ಚೆ ಆಗ್ತಿರುವ ಮಧ್ಯದಲ್ಲಿ ಅವರು ದೆಹಲಿಗೆ ಹೋಗಿರುತ್ತಾರೆ. ಏನ್ ಸರ್ ಅಂತ ವಿಶೇಷ ಏನು ಆಗ್ಬೋದಾ
ನೋಡ್ರಿ, ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಎರಡು ಸಾವಿರದ ಇಪ್ಪತ್ತೆಂಟುವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ, ಆ ಕುರ್ಚಿ ಖಾಲಿ ಇಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷನ ಕುರ್ಚಿದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಕೂತಿದ್ದಾರೆ, ಆ ಕುರ್ಚಿನೂ ಖಾಲಿ ಇಲ್ಲ. ಈಗ ಭಾಳ ಜನ ಸ್ನೇಹಿತರು ನೀವು ಮಾಧ್ಯಮದವರು ಹೇಳಿದ್ರು, D C D K Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತಾವ್ರೆ ಅಂತ. ಎಲ್ಲರಿಗೂ ಸಹಜ, ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿಗೂ ಆಸೆ ಇಲ್ವಾ? ಈಗ ನಿಮ್ಗೆ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಸೆ ಇಲ್ವಾ? ಎಲ್ ಇಲ್ಲ ಇಲ್ಲ ಹೇಳೋದು ಹೇಳೋದು ಎಲ್ಲರಿಗೂ ಇಲ್ಲ ಇಲ್ಲ ನನ್ನ ನನಗಿಲ್ಲಪ್ಪ ಆಸೆ,
ಸರ್? ನಿಮಗೂ ನಿಮಗೂ
Sir D C M ಹೆಸರು ಕೇಳಿ ಬರ್ತಾ
ನನಗಿಲ್ಲಪ್ಪ,
ಒಂದ್ ವೇಳೆ ಡಿ
ಇದೆ.
ನನಗಿಲ್ಲ.
ಸಿ ಎಂ ಸ್ಥಾನ ಸರ್, ಡಿ ಸಿ
ಕೇಳಿ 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 ಈಗ ನಾನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆಂಟುವರೆಗೂ ಮನೆ ಈ ಪೂರ ಅವಧಿ ಐದು ವರ್ಷ ಅವಧಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ.
ಜಮೀರ್ ಅಹಮದ್ ಅವರು ಡಿ ಸಿ ಎಂ ಆಗ್ತಾರೆ ಅಂತ ಮಾತು.
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಕೊಂಡು ಅವ್ರ ಅಭಿಮಾನಿಗಳು ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಆಸೆ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಆದಮೇಲೆ ಸಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾನು ಭಾವಿಸ್ತೇನೆ, ನಾನು ಆಗ್ಬೇಕಂತ ಅವರು.
ಸರ್, ಈಗ ಬಹುತೇಕ ಶಾಸಕರ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಅವ್ರಿಗೆ ಇರ್ತಕ್ಕಂಥದ್ದು ಸರ್.
ಸರ್, ಯಾವಾಗಲೂ ಶ ಎಲ್ಲ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಸಿದ್ದರಾಮಯ್ಯಗೆ ಇರೋದು. ಈಗ ಒಂದು ನಿಮಿಷ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಏನಿದ್ರು ತೀರ್ಮಾನ ಯಾರು ಮಾಡೋರು? ಹೈಕಮಾಂಡ್ ಮಾಡಬೇಕಾಗಿರೋದು. ಈಗ ಹೇಳ್ತಲ್ಲ, ಮನೆ ಇವ್ರು ಬಂದಿದ್ರು, ಯಾ ಸುರ್ಜೇವಾಲ ಅವ್ರು ಬಂದಿದ್ರು, ಸುರ್ಜೆ ಸುರ್ಜೇವಾಲ ಅಲ್ಲ ವೇಣುಗೋಪಾಲ್ ಅವ್ರು ಬಂದಿದ್ರು.
ಸರ್ ಸೆಂಟರ್ ಸೆಂಟರ್ ನೋಡಿ.
ವೇಣುಗೋಪಾಲ್ ಏನಂದರು, ಯಾವುದು ಆ ಥರ ಒಪ್ಪಂದ ಏನಾಗಲಿಲ್ಲ, ಆ ಥರ ಏನಿಲ್ಲ, ಸಿದ್ದರಾಮಯ್ಯನ ಮುಖ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದರು. ದಸರಾ ಟೈಮಲ್ಲಿ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟರು, ದಸರಾ ಟೈಮಲ್ಲಿ ಮೈಸೂರಲ್ಲಿ ಒಂದು ಹೇಳಿಕೆ ಕೊಟ್ಟರು ಮಾಧ್ಯಮಕ್ಕೆ, ಏನಂತ, ನಾನು ಈ ಐದು ವರ್ಷ ಪೂರ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಡಿ ಡಿ ಕೆ ಶಿವಕುಮಾರ್ ಅವ್ರು ಏನಂದ್ರು, ಅಧ್ಯಕ್ಷರು ಏನಂದರು, ಸಿದ್ದರಾಮಯ್ಯ ಹೇಳ್ತಾರೆ ನಿಜ, ಅವರೇ ಈ ಐದು ವರ್ಷ ಮುಖ್ಯಮಂತ್ರಿ ಅಂತ ಅವರು ಹೇಳಿದ್ದಾರೆ. ಮೊನ್ನೆ ಒಂದು ನಿಮಿಷ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ಕೆ ಹೇಳ್ರಿ, ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ.
ಬೇರೆ ಬೇರೆ ಮಾತಾಗಿದಾವ ಸರ್, ಅದೊಂದೇ ಮಾತಲ್ಲ
ಮೂರು ದಿನ ಆಯ್ತು, ಮೂರು ದಿನ ನಾಲ್ಕು ದಿನ ಆಗಿದೆ. ನಮ್ಮ ex M P D K Suresh ಅವರು ಏನಂದರು, ಸಿದ್ದರಾಮಯ್ಯನೇ ಐದು ವರ್ಷ ಮುಖ್ಯಮಂತ್ರಿ ಮುಖ್ಯ ಮುಖ್ಯಮಂತ್ರಿ ಆಗಿರ್ತಾರೆ, ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಗೂ ಅವ್ರ ನೇತೃತ್ವದಲ್ಲೇ ಎಲೆಕ್ಷನ್ ಹೋಗ್ತೀನಿ ಅಂತ ಹೇಳಿದ್ದಾರೆ ಸುರೇಶ್ ಅವರು.
ಸುರೇಶ್ ಅವರು
ಮತ್ತೆ ಎಲ್ಲಿದ್ದೆ ಗೊಂದಲ?
ಆದ್ರೆ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರ ನಡೆ ನೋಡಿದ್ರೆ ಅವ್ರೆಲ್ಲೋ ಸಿ ಎಂ ಆಗ್ಲೇಬೇಕು ಅನ್ನೋದು ಪಟ್ಟು ಹಿಡಿದಿದ್ದಾರೆ ಅಂತ ಅನ್ಸಲ್ಲ ಏನ್ ಸರ್
ಟೆಂಪ್
ಆ ಥರ
ನಿಮಗೆ?
ಟೆಂಪಲ್ ರನ್ ಮಾಡ್ತಾ ಇದಾರೆ ಅನ್ಸುತ್ತೆ.
ಏನು ಈಗ ಆ ಥರ ಏನೇನೂ ಇಲ್ಲ. ಅವ್ರು ಅವತ್ತಿಂದ ದೇವ್ರ ಭಕ್ತರು ಅವರು. ಸಿದ್ದರಾ ಡಿ ಕೆ ಶಿವಕುಮಾರ್ ಇವತ್ತಿಂದ ಅಲ್ಲ, ಹಿಂದೆಯಿಂದನೂ ಅವ್ರು ದೇವ್ರ ಭಕ್ತರು. ಆವಾಗ ಅವಾಗ ದೇವಸ್ಥಾನ ಹೋಗ್ತಾನೆ ಇರ್ತಾರೆ ಅವರು.
ಸರ್, ಈಗ ನವೆಂಬರ್ ಕ್ರಾಂತಿ ವಿಚಾರ ಯಾವ ಕಾರಣಕ್ಕಾಗಿ ಬರ್ತಾ ಪದೇ ಮುನ್ನೆಲೆಗೆ ಬಂದಿದೆ ಸರ್ ಈಗ?
ಯಾವ ಕ್ರಾಂತಿ ಇಲ್ವೇ ಇಲ್ಲ ರೀ, ಬಿ ಜೆ ಪಿ ಅವ್ರು ಸೃಷ್ಟಿ ಮಾಡ್ಕೊಂಡಿರೋದು. ಒಂದು ಬಿ ಬಿ ಜೆ ಪಿಯವರು ಸೃಷ್ಟಿ ಮಾಡ್ಕೊಂಡಿರೋದು, ಯಾವ ಕ್ರಾಂತಿನೂ ಇಲ್ಲ.
ಬಿಜೆಪಿ ಅವರಲ್ಲ
ಅಲ್ಲ ಸರ್,
ಮೊದಲೇ ಬಿ ಜೆ ಪಿ ಪಕ್ಷದಲ್ಲಿದೆಯಲ್ಲ ಇಂಟರ್ನಲ್ ಪ್ರಾಬ್ಲಮ್ ಅವ್ರದ್ದು. ಮುಂಚೆ ಎರಡು ಮೂರು ಗುಂಪಿದೆ, ಈಗ ಐದು ಗುಂಪಾಗಿದೆ ಅವ್ರದ್ದು. ಏನು ಹೇಳಿ, ಒಬ್ಬೊಬ್ರು ಮುಖಾನೇ ನೋಡಲ್ಲಂತೆ. ಜನಗಳು ಮಾಧ್ಯಮದವ್ರು ಬಂದರೆ ಸ್ವಲ್ಪ ಮಾತಾಡ್ಕೊತಾರೆ. ಹೊರಗಡೆ ಎಲ್ಲ ನಾವು ಕೂತ್ಕೊಂಡ್ರೆ ಒಬ್ರಿಗೊಬ್ರು ಮುಖ ನೋಡೋಕೆ ಸಿದ್ಧ ಇಲ್ಲ. ಅಶೋಕ್ ಅವರು ವಿಜೇಂದ್ರ ಮುಖ ನೋಡೋಕೆ ತಯಾರಿಲ್ಲ, ವಿಜೇಂದ್ರ ಅವ್ರ ಮುಖ ನೋಡೋಕೆ ತಯಾರಿಲ್ಲ. ಒಂಥರ ಒಂದು ಕಡೆ ಯತ್ನಾಲ್, ಒಂದು ಕಡೆ ವಿಶ್ವನಾಥ್ ಇವರು ನಮ್ಮ ಶಿವಮೊಗ್ಗ ಈಶ್ವರಪ್ಪ ಅವರು ಈಶ್ವರಪ್ಪ ಅವರು ಅವ್ರದ್ದೆಲ್ಲ ಆ ಗೊಂದಲ ಸರಿಪಡಿಸ್ಕೊಳ್ಳೋಕೆ ಹೇಳಿ ಅವ್ರಿಗೆ.
ಈಶ್ವರಪ್ಪ.
ನಮ್ಮ ಪಕ್ಷದ ವಿಚಾರ ಅವ್ರಿಗೇನಿಕಂತೆ.
ಅಲ್ಲ ಸರ್, ಈಗ ಸಚಿವ ಸಂಪುಟ ವಿಚಾರ
ಸರ್, ಮತ್ತೊಂದ್ ಕಡೆ ಸರ್, ಮತ್ತೆ ಡಿ ಕೆ ಶಿವಕುಮಾರ್ ಅವರು ಯಾವ್ಯಾವ ಸಂದರ್ಭದಲ್ಲಿ ಹೈಕಮಾಂಡ್ ಯಾರನ್ನ ಎಲ್ಲಿಡಬೇಕು ಅಂತ ಗೊತ್ತು, ಶಾಸಕರ ಸಂಖ್ಯಾಬಲನೇ ಮುಖ್ಯ ಆಗಿಲ್ಲ ಅಂತ ಹೇಳ್ತಕ್ಕಂಥ ಸರ್ ಅವರು.
ಈಗ ನೋಡ್ರಿ, ನಾನು ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಾವು ಹೈಕಮಾಂಡ್ ಗೆರೆ ಹಾಕಿದ್ದು ನಾವು ಯಾರೂ ದಾಟಲ್ಲ.
ಸಂಪುಟ ವಿಸ್ತರಣೆ ಆಗುತ್ತೆ ಸರ್.
ಸಂಪುಟ ವಿಸ್ತರಣೆ ಆಗತ್ತೆ.
ಅದು ಆಗಬಹುದು. ಅದು ತೀರ್ಮಾನ ಯಾರು ಮಾಡಬೇಕಾಗಿರೋದು?
ಈಗ ಬೈರೇಗೌಡರಂತ ಹಿರಿಯ ಸಚಿವರ ನಾವು ತ್ಯಾಗನೂ ಮಾಡ್ತೀವಿ.
ಹೈಕಮಾಂಡೇ ತೀರ್ಮಾನ ಮಾಡಬೇಕು. ಈಗ ನಾನು ನಾನು ಈಗ ವಿಜಯನಗರಲ್ಲಿ ಅಂದೆ, ಈಗ ನನಗೆ ನೀವು ಡಿ ಸಿ ಎಮ್ ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ದೀರಾ.
ಹಾ,
ನಾನೆಂದೆ ಆ ಡಿ ಸಿ ಎಮ್ ಮಾಡಬೇಕಾಗಿ ಯಾರು ಮಾಡಬೇಕಾಗಿ? ನೀವು ಮಾಡೋಕ್ಕಾಗ್ತದಾ?
ಶಾಸಕರು ಮಾಡಬೇಕು, ಹೈಕಮಾಂಡ್ ಮಾಡಬೇಕು.
ಹೈಕಮಾಂಡ್ ಮಾಡಬೇಕಾಗಿರೋದು. ಹೈಕಮ್ ಕೇಳಿ ಒಂದು ನಿಮಿಷ, ಹೈಕಮಾಂಡ್ ಹೈಕಮಾಂಡ್ ಮಾಡಬೇಕಾಗಿರೋದು.
ಆದ್ರೆ ಡಿ ಸಿ ಎಂ ಆಗ್ತೀರಿ ಸರ್ ನೀವು.
ಹೈಕಮಾಂಡ್ ಏನು ಮಾಡಿದ್ರು ಅದಕ್ಕೆ ಒಪ್ಕೊತೀನಿ. ಹೈಕಮಾಂಡ್ ಬೇಡ, ನಿನ್ನ ಪಕ್ಷಕ್ಕೆ ಕೆಲಸ ಮಾಡು ಅಂತ ಹೇಳಿದ್ರೆ ಆ ಪಕ್ಷದ ಕೆಲಸ ಮಾಡೋಕ್ಕೂ ಸಿದ್ಧ ನಾನು.
ಸಚಿವ ಸ್ಥಾನಕ್ಕೆ ತ್ಯಾಗಕ್ಕೂ ಸಿದ್ಧರಿದ್ದೀರಿ.
ಡಿ ಸಿ ಎಂ ಆಗ.
ಸೇ ನಾನು ಪಕ್ಷನ ಶಿಸ್ತಿನ ಸ್ಥಾಯಿ ಸಿಪಾಯಿ. ನಾನು ಪಕ್ಷ ಏನು ಹೇಳ್ತಾರೆ ಅದು ಕೇಳ್ತೀನಿ.